ಬಿಜೆಪಿಯ ನಿರಂತರ ಅಪಪ್ರಚಾರದ ನಡುವೆಯೂ ಗ್ಯಾರಂಟಿಗಳು ಜನರ ಮನೆ ಮನೆಗೆ ತಲುಪಿವೆ. ಗ್ಯಾರಂಟಿಗಳು ಹೊರತಾಗಿ ಅಭಿವೃದ್ಧಿಗೂ ಹಣ ಮೀಸಲಿಟ್ಟು ಖರ್ಚು ಮಾಡಿದ್ದೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಕಿ ಅಂಶಗಳ ಸಮೇತ ವಿವರಿಸಿದರು. ಸರ್ಕಾರಕ್ಕೆ ವರ್ಷ ಪೂರೈಸಿದ ಸಂದರ್ಭದಲ್ಲಿ ಬೆಂಗಳೂರು ಪ್ರೆಸ್ ಕ್ಲಬ್ ಆಯೋಜಿಸಿದ ಮೀಟ್ the ಪ್ರೆಸ್ನಲ್ಲಿ ಮಾತನಾಡಿದ ಅವರು, ವಿಜಯೇಂದ್ರ ಆರ್ ಅಶೋಕ್ಗೆ ಆರ್ಥಿಕತೆ ಅರ್ಥ ಆಗಿಲ್ಲ, ಹೀಗಾಗಿ ಖಜಾನೆ ಖಾಲಿ ಇದೆ ಎಂದು ಪರಮ ಸುಳ್ಳು ಹೇಳುತ್ತಿದ್ದಾರೆ. ನಾವು ಗ್ಯಾರಂಟಿಯೇತರ ಅಭಿವೃದ್ಧಿ ಕಾರ್ಯಗಳಿಗೆ 54,374 ಕೋಟಿ ರೂಪಾಯಿ ಖರ್ಚು ಮಾಡುವುದಾಗಿ ಬಜೆಟ್ನಲ್ಲಿ ಹೇಳಿದ್ದೇವೆ. ಆದರೆ 54,274 ಕೋಟಿ ಖರ್ಚು ಮಾಡಿದ್ದೆವು. ಅಂದರೆ ಬಜೆಟ್ನಲ್ಲಿ ಹೇಳಿದಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ದೇವೆ ಎಂದು ಅಂಕಿ ಅಂಶಗಳ ಸಮೇತ ವಿವರಿಸಿದರು. ನೀರಾವರಿಗೆ 16,360 ಕೋಟಿ ರೂಪಾಯಿ ಖರ್ಚು ಮಾಡುವುದಾಗಿ ಬಜೆಟ್ನಲ್ಲಿ ಹೇಳಿದ್ವು. ಆದರೆ 18,198,000 ರೂಪಾಯಿ ಖರ್ಚು ಮಾಡಿದ್ದೆವು. ಹೇಳಿದ್ದಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ದೇವೆ. ಲೋಕೋಪಯೋಗಿ ಇಲಾಖೆಗೂ 96,061 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೆವು. ಬಿಜೆಪಿಯವರು ಹೇಳಿಕೆಯಂತೆ ಖಜಾನೆ ಖಾಲಿ ಆಗಿದ್ರೆ ಇಷ್ಟೆಲ್ಲ ಖರ್ಚು ಮಾಡಲು ಸಾಧ್ಯವಿತ್ತೆ ಎಂದು ಸಿಎಂ ಪ್ರಶ್ನಿಸಿದರು.
ರಚನೆ ಮಾಡಿದ್ವಿ, ಜುಡಿಷಿಯಲ್ ಕಮಿಷನ್ ಆಯೋಗ ಮಾಡಿದ್ವಿ. ಆಮೇಲೆ ಈ ಕೊರೋನಾ ಸಂದರ್ಭದಲ್ಲಿ ಔಷಧಿ ಪರ್ಚೇಸ್ ಮಾಡಿದಾಗ ಭ್ರಷ್ಟಾಚಾರ ನಡೀತಲ್ಲ, ಅದರ ಬಗ್ಗೆ ಕೂಡ ಒಂದು ಕಮಿಷನ್ ಮಾಡಿದ್ವಿ. ಈ ಎರಡು ಕಮಿಷನ್ಗಳು ನಡೀತಾ ಇದೆ. ಇನ್ನೊಂದು ಕಮಿಷನ್ ಮಾಡಿದ್ದೆ, ಅವ್ರು ವರದಿ ಕೊಟ್ಟಿದ್ದಾರೆ. ವರದಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಅಕ್ಸೆಪ್ಟ್ ಮಾಡಿ ಅದು ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಅದನ್ನು ಕೂಡ ಮಾಡಿದ್ದೀವಿ. ನಾವು ಎಲ್ಲ ತನಿಖೆಗಳು ಮಾಡಿಸಲಿಕ್ಕೆ ಜುಡಿಷಿಯಲ್ ಕಮಿಷನ್ಗಳೆಲ್ಲ ಮಾಡಿದ್ವಿ. ನಾವು ಯಾವತ್ತೂ ಕೂಡ ನಾನು ಭ್ರಷ್ಟಾಚಾರ ನಮ್ಮ ಕಾಲದಲ್ಲಿ ಎಲ್ಲ ನಿಂತೋಗಿದೆ ಅಂತ ಹೇಳಕ್ ಹೋಗಲ್ಲ. ಎಲ್ಲ ನಿಂತೋಗ್ಬಿಟ್ಟಿದೆ ಅಂತ ಹೇಳಕ್ ಹೋಗಲ್ಲ. ಅದು ಈ ಸಮಾಜಕ್ಕೆ ಅಂಟಿರ್ತಕ್ಕಂಥ ರೋಗ ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ನ ಕಡಿಮೆ ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಸೊ ನಾವು ಇವತ್ತು ಅಧಿಕಾರಕ್ಕೆ ಬಂದ ಒಂದು ವರ್ಷದಲ್ಲಿ ಯಾವ ಅಭಿವೃದ್ಧಿ ಕೆಲಸಗಳು ಯಾವ ಇಲಾಖೆಯಲ್ಲೂ ನಿಂತಿಲ್ಲ. Whether it is health department, whether it is education department, whether it is irrigation department, whether it is PWD department, whether it is rural development, major ಡಿಪಾರ್ಟ್ಮೆಂಟ್ಗಳು ಯಾವ ಇವರು ಕೂಡ ನಿಂತಿಲ್ಲ.
ಅಭಿವೃದ್ಧಿ ಕೆಲಸಗಳು ನಡೀತಾ ಇದ್ದಾವೆ. ಅದರಿಂದ ಬಿಜೆಪಿಯವರು ಮಾಡ್ತಕ್ಕಂಥ ಆರೋಪಗಳಿದಾವಲ್ಲ, ಆ ಆರೋಪಗಳು ಆಧಾರರಹಿತವಾದಂಥ ಆರೋಪಗಳು, ಸುಳ್ಳು ಆರೋಪಗಳು, ಸುಳ್ಳು ಆರೋಪಗಳು, ಸತ್ಯಕ್ಕೆ ದೂರವಾದಂಥ ಆರೋಪ. ಇದು ಪಾರ್ಲಿಮೆಂಟರಿ ಭಾಷೆ. ಅದು ಕೂಡ ಸುಳ್ಳು ಹೇಳೋದು ಅಂತ ಅನ್ನೋದು ಕೂಡ ಪಾರ್ಲಿಮೆಂಟರಿ, ಅನ್ಪಾರ್ಲಿಮೆಂಟರಿ ಏನಲ್ಲ. ಸುಳ್ಳು ಹೇಳ್ತಕ್ಕಂಥದ್ದು. ಇನ್ನು ಒಂದು ವರ್ಷದಲ್ಲಿ ನಾವು ಯಾಕೆ ಈ 5 ಗ್ಯಾರಂಟಿಗಳನ್ನ ಕೊಟ್ಟು ಅಂತಂದ್ರೆ,
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, ENT ಮತ್ತು ophthal, general physician, urology, nephrology, radiology, dialysis, advance ICU and advance OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, 24x7 emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number 7420972719.